ಜಿ ಎಸ್ ಟಿ ದರ ಇಳಿಕೆ ಲಾಭ ಗ್ರಾಹಕರಿಗೆ ಸಿಗಲಿ. ಚುನಾವಣೆಯ ಸಮಯದಲ್ಲಿ ಮೋದಿ ಸರ್ಕಾರದ ಜಿಎಸ್ಟಿ ಗಿಮಿಕ್ ಏನಾದರೂ ನಡೀತಾ ಇದೆಯಾ? ಜಿಎಸ್ಟಿ ಲಾಭ ಯಾರಿಗೆ? ಸಾರ್ವಜನಿಕರಿಗೋ ಅಥವಾ ಉತ್ಪನ್ನ ತಯಾರಿಕಾ ಕಂಪನಿಗಳು ಮತ್ತು ಮಾರಾಟಗಾರರಿಗೋ? ನಮಸ್ಕಾರ. ಪ್ರಧಾನಿ Narendra Modi ನೇತೃತ್ವದ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಗೆ ತಂದಿದ್ದ ಜಿಎಸ್ಟಿ ವ್ಯವಸ್ಥೆಗೆ ಇದೇ ಮೊದಲ ಬಾರಿಗೆ ಬೃಹತ್ ಪ್ರಮಾಣದ ಸುಧಾರಣೆಗಳನ್ನು ತಂದಿದೆ. ಹಲವಾರು ಉತ್ಪನ್ನಗಳ ಮೇಲಿನ ಜಿಎಸ್ಟಿಯನ್ನು ಕಡಿತಗೊಳಿಸಿದೆ. ಜಿಎಸ್ಟಿ ಹೊಸ ದರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರಲಿದೆ. ಬಿಹಾರ ಚುನಾವಣೆಯ ಹೊಸ್ತಿಲಿನಲ್ಲಿರುವಾಗಲೇ ಜಿಎಸ್ಟಿ ಪ್ರಮಾಣ ಕಡಿತಗೊಂಡಿರುವುದು BJP ಯ ರಾಜಕೀಯ ಲಾಭದ ಕುರಿತಾದ ಚರ್ಚೆಯನ್ನ ಹುಟ್ಟಾಕಿದೆ. ಇದೇ ಸಮಯದಲ್ಲಿ ಗಂಭೀರ ಪ್ರಶ್ನೆಯೊಂದು ದೇಶವಾಸಿಗಳನ್ನ ಕಾಡ್ತಾ ಇದೆ. ಅದು ಜಿಎಸ್ಟಿ ಕಡಿತದ ಲಾಭ ಯಾರಿಗೆ? ಸಾರ್ವಜನಿಕರಿಗೋ ಅಥವಾ ಉತ್ಪನ್ನ ತಯಾರಿಕಾ ಕಂಪನಿಗಳು ಮತ್ತು ಮಾರಾಟಗಾರರಿಗೋ ಅನ್ನೋದು. ಹಾಲಿ ಇರುವ ಜಿಎಸ್ಟಿ ವ್ಯವಸ್ಥೆಯಲ್ಲಿ ನಾಲ್ಕು ಮುಖ್ಯ ದರಗಳಿದ್ವು. ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಹಾಗೂ ಇಪ್ಪತ್ತೆಂಟು ಪರ್ಸೆಂಟ್. ಇದನ್ನು ಬದಲಿಸಿ ಈಗ ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ಅನ್ನೋ ಎರಡು ಪ್ರಮುಖ ಎರಡು ರೀತಿಯ ದರಗಳನ್ನಾಗಿ ಕೇಂದ್ರ ಸರ್ಕಾರ ಮಾರ್ಪಾಡನ್ನ ಮಾಡಿದೆ. ಜೊತೆಗೆ ಮಾದಕ ವಸ್ತುಗಳ ಮತ್ತು ಸಿರಿವಂತಿಕೆಯ ದುಬಾರಿ ವಸ್ತುಗಳ ಮೇಲೆ ನಲವತ್ತು ಪರ್ಸೆಂಟ್ಗೆ ಏರಿಕೆ ಮಾಡಿದೆ. ಆಹಾರ, ಆರೋಗ್ಯ ಹಾಗೂ ಶಿಕ್ಷಣ ಸೇರಿದಂತೆ ಬಹುತೇಕ ದಿನಬಳಕೆ ಮತ್ತು ಅಗತ್ಯ ವಸ್ತುಗಳ ಮೇಲಿನ ಜಿ ಎಸ್ ಟಿ ಸಂಪೂರ್ಣವಾಗಿ ಕಡಿತಗೊಳಿಸಿ ಜೀರೋ ಪರ್ಸೆಂಟ್ ಅಂತ ಘೋಷಿಸಿದೆ. ಈ ಮಾರ್ಪಾಡುಗಳಿಂದಾಗಿ ಆಹಾರ ಉತ್ಪನ್ನಗಳು ಮತ್ತು ಇನ್ಶೂರೆನ್ಸ್ ಮೇಲಿನ ತೆರಿಗೆ ಜೀರೋ ಪರ್ಸೆಂಟ್ ಆಗಿರೋದ್ರಿಂದ ದುಡಿಯುವ ಜನರ ಖರ್ಚನ್ನ ಕಡಿಮೆ ಮಾಡುತ್ತೆ. ಸಾಮಾನ್ಯ ಜನರ ಜೀವನ ಕೊಂಚ ಸುಧಾರಿಸುತ್ತೆ, ಅಧಿಕ ಹೊರೆಯನ್ನ ತಗ್ಗಿಸಲಿದೆ. ಜಿಎಸ್ಟಿ ಕಡಿತದಿಂದ ಉಂಟಾಗುವ ಕೊರತೆಯಲ್ಲಿ ಸುಮಾರು ಅರ್ಧದಷ್ಟನ್ನ ಮಾದಕ ವಸ್ತುಗಳು ಮತ್ತು ಸಿರಿವಂತಿಕೆಯ ಮೇಲೆ ಪರಿಚಯಿಸಲಾದ ನಲವತ್ತು ಪರ್ಸೆಂಟ್ ಜಿಎಸ್ಟಿಯಿಂದ ಸರಿದೂಗಿಸ್ಕೊಳ್ಬಹುದು ಅಂತ ಸರ್ಕಾರ ಹೇಳಿಕೊಂಡಿದೆ. ಆರ್ಥಿಕತೆಗೂ ಉತ್ತೇಜನ ದೊರೆಯುತ್ತೆ ಅನ್ನೋದಾಗಿ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದೆ. ಆದರೆ ಜಿಎಸ್ಟಿ ಕಡಿತದ ಲಾಭ ಜನಸಾಮಾನ್ಯರ ಜೇಬನ್ನ ತಲುಪ್ತಾ ಇದೆಯಾ ಅನ್ನೋ ಪ್ರಶ್ನೆ ಕಾಡತ್ತೆ. ಇದು ಕಂಪನಿಗಳ ಸಹಕಾರದ ಮೇಲೆ ಅವಲಂಬಿತ ಆಗಿದೆ. ಯಾಕಂದ್ರೆ ಜಿ ಎಸ್ ಟಿ ಒಂದು ಪರೋಕ್ಷ ತೆರಿಗೆ. ಇದು ಉತ್ಪಾದನೆಯಿಂದ ಹಿಡಿದು ಮಾರಾಟದವರೆಗೆ ಪ್ರತಿ ಹಂತವನ್ನ ವ್ಯಾಪಿಸಿರುತ್ತೆ. ಜಿ ಎಸ್ ಟಿ ಕಡಿತ ಉತ್ಪಾದಕರು ತಾವು ಖರೀದಿಸೋ ಕಚ್ಚಾ ವಸ್ತುಗಳು, ಅವುಗಳ ಸಂಗ್ರಹಣೆ, ನಿರ್ವಹಣೆ, ಮಾರ್ಪಡಿಸುವಿಕೆ, ಹೊಸ ಉತ್ಪನ್ನವಾಗಿ ಪರಿವರ್ತಿಸುವಿಕೆ, ಸರಬರಾಜು ಮತ್ತು ಮಾರಾಟ ವೆಚ್ಚ ಈ ಎಲ್ಲವನ್ನ ಒಟ್ಟುಗೂಡಿ ಗ್ರಾಹಕರ ಮೇಲೆ ಜಿ ಎಸ್ ಟಿಯ ಹೊರೆಯನ್ನ ವಿಧಿಸ್ತಾರೆ. ಆದರೆ ಜಿ ಎಸ್ ಟಿ ಕಡಿತದ ಲಾಭ ಜನಸಾಮಾನ್ಯರ ಜೇಬನ್ನ ತಲುಪ್ತಾ ಇದೆಯಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಇದು ಕಂಪನಿಗಳ ಸಹಕಾರದ ಮೇಲೆ ಅವಲಂಬಿತ ಆಗಿದೆ. ಯಾಕಂದ್ರೆ ಜಿ ಎಸ್ ಟಿ ಒಂದು ಪರೋಕ್ಷ ತೆರಿಗೆ. ಇದು ಉತ್ಪಾದನೆಯಿಂದ ಹಿಡಿದು ಮಾರಾಟದವರೆಗೆ ಪ್ರತಿ ಹಂತವನ್ನು ವ್ಯಾಪಿಸಿರುತ್ತೆ. ಜಿ ಎಸ್ ಟಿ ಕಡಿತ ಉತ್ಪಾದಕರು ತಾವು ಖರೀದಿಸೋ ಕಚ್ಚಾ ವಸ್ತುಗಳು, ಅವುಗಳ ಸಂಗ್ರಹಣೆ, ಅವುಗಳ ನಿರ್ವಹಣೆ, ಮಾರ್ಪಡಿಸುವಿಕೆ ಮತ್ತು ಹೊಸ ಉತ್ಪನ್ನವಾಗಿ ಪರಿವರ್ತಿಸುವಿಕೆ, ಸರಬರಾಜು ಹಾಗೂ ಮಾರಾಟ ವೆಚ್ಚ ಈ ಎಲ್ಲವನ್ನ ಒಟ್ಟುಗೂಡಿ ಗ್ರಾಹಕರ ಮೇಲೆ ಜಿ ಎಸ್ ಟಿಯ ಹೊರೆಯನ್ನು ವಿಧಿಸ್ತಾರೆ. ಹಾಗಾಗಿ ಜಿ ಎಸ್ ಟಿ ಕಡಿತವನ್ನು ಇತರ ವೆಚ್ಚಗಳೊಂದಿಗೆ ಸರಿದೂಗಿಸಿ ಕಡಿತದ ಲಾಭವನ್ನು ಉತ್ಪಾದಕರು ಮತ್ತು ಮಾರಾಟಗಾರರು ಗ್ರಾಹಕರಿಗೆ ನೀಡದೇ ಇರಬಹುದು ಅನ್ನೋ ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಆದಾಗ್ಯೂ ತೆರಿಗೆ ಕಡಿತದ ಲಾಭವನ್ನು ಗ್ರಾಹಕರಿಗೆ ನೀಡಬೇಕು, ಕಡಿಮೆ ಬೆಲೆಯಲ್ಲಿ ಉತ್ಪನ್ನಗಳನ್ನು ಒದಗಿಸಬೇಕು ಅಂತ ಕೇಂದ್ರೀಯ ಪರೋಕ್ಷ ತೆರಿಗೆಗಳು ಮತ್ತು ಕಸ್ಟಮ್ಸ್ ಮಂಡಳಿ ಹೇಳುತ್ತೆ. ಸರ್ಕಾರ ಕೂಡ ಕಂಪನಿಗಳು ಬೆಲೆಗಳನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದೆ. ಈಗಾಗಲೇ ಮಹೀಂದ್ರ, ಟಾಟಾ ಮೋಟಾರ್ಸ್, ರೆನಾಲ್ಟ್ ಸೇರಿದಂತೆ ಹಲವು ಕಂಪನಿಗಳು ಬೆಲೆ ಕಡಿತವನ್ನು ಘೋಷಣೆ ಮಾಡಿದೆ. ಆದಾಗ್ಯೂ ಸಾಬೂನು, ಬಿಸ್ಕೆಟ್ನಂತಹ ಕಂಪನಿಗಳು ನಿಗದಿತ ದರವನ್ನು ಹೊಂದಿದ್ದಾವೆ. ದರ ಕಡಿತದ ಬದಲಿಗೆ ಉತ್ಪನ್ನಗಳ ಪ್ರಮಾಣವನ್ನು ಹೆಚ್ಚಿಸೋದಾಗಿ ಹೇಳ್ಕೊಂಡಿದ್ದಾವೆ. ಆದರೂ ಕೆಲವು ಸಮೀಕ್ಷೆಗಳು ಮತ್ತು ವಿಶ್ಲೇಷಣೆಗಳು ಹೇಳುವಂತೆ ಎಪ್ಪತ್ತೈದು ಪರ್ಸೆಂಟ್ ಕಂಪನಿಗಳು ಜಿ ಎಸ್ ಟಿ ಕಡಿತದ ಪೂರ್ಣ ಲಾಭವನ್ನು ಗ್ರಾಹಕರಿಗೆ ನೀಡೋದಿಲ್ಲ ಅಂತ ಹೇಳ್ತಾ ಇದ್ದಾವೆ. ಅದನ್ನು ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಜಾರಿಗೆ ಬಂದ ಸಂದರ್ಭವೂ ಕೂಡ ಸಾಬೀತು ಮಾಡಿದೆ. ಆಗ ಜಿ ಎಸ್ ಟಿ ಜಾರಿಗೊಂಡಾಗ ಕೆಲವು ಕಂಪನಿಗಳು ಅಧಿಕ ತೆರಿಗೆಯ ಹೆಸರಿನಲ್ಲಿ ತಮ್ಮ ಉತ್ಪನ್ನಗಳ ದರವನ್ನು ಏರಿಕೆ ಮಾಡಿದ್ವು. ಇನ್ನೂ ಹಲವು ಕಂಪನಿಗಳು ಎಂ ಆರ್ ಪಿಯಲ್ಲಿ ಮಾರ್ಪಾಡು ಮಾಡೋ ತಾವು ಮಾರಾಟ ಮಾಡ್ತಾ ಇದ್ದ ಹಿಂದಿನ ಬೆಲೆಯನ್ನ ಹಾಗೇನೆ ಉಳಿಸ್ಕೊಂಡವು. ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಕಾರಣಕ್ಕಾಗಿ ಯಾವುದೇ ವಸ್ತುಗಳ ಬೆಲೆ ಗಮನಾರ್ಹವಾಗಿ ಕಡಿತಗೊಂಡ ಉದಾಹರಣೆಗಳಿಲ್ಲ. ಅದು ಜಿ ಎಸ್ ಟಿಯ ಲಾಭದಲ್ಲಿ ಇಪ್ಪತ್ತೈದು ಪರ್ಸೆಂಟ್ಗಿಂತ ಕಡಿಮೆ ಲಾಭ ಗ್ರಾಹಕರಿಗೆ ದೊರೆತರೆ ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಲಾಭ ಉತ್ಪಾದಕರು ಮತ್ತು ಮಾರಾಟಗಾರರಿಗೆ ದೊರೆತಿದೆ ಅನ್ನೋದನ್ನ ಸಿ ಎ ಎ ವರದಿ ವಿವರಿಸಿದೆ. ಇನ್ನು ಈಗಲೂ ಬಹುತೇಕ ಕಂಪನಿಗಳು ತಮ್ಮ ಉತ್ಪನ್ನಗಳ ಬೆಲೆಯನ್ನ ತೋರಿಕೆಗಾಗಿ ಕೊಂಚ ಕಡಿಮೆ ಮಾಡಿದ್ರು ಎಂ ಆರ್ ಪಿಯಲ್ಲಿ ತಮಗೆ ಬೇಕಾದ ಬದಲಾವಣೆಗಳನ್ನು ಮಾಡೋ ಮೂಲಕ ಜಿ ಎಸ್ ಟಿಯನ್ನು ಕಡಿಮೆ ತೋರಿಸಿ ಮಾರಾಟ ಬೆಲೆಯನ್ನ ಹಾಗೇನೆ ಉಳಿಸ್ಕೊಳ್ಳೋ ಸಾಧ್ಯತೆಗಳಿದೆ. ಅದಕ್ಕಾಗಿ ಅವರು ಕಚ್ಚಾ ವಸ್ತುಗಳ ನಿರ್ವಹಣೆ, ಸಾಗಣೆ, ಈ ವಿತರಣೆಯಲ್ಲಿ ದುಬಾರಿ ವೆಚ್ಚವನ್ನು ತೋರಿಸಬಹುದು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಹೇಳಿ ಕೇಳಿ ಮೋದಿ ಸರ್ಕಾರ ಬಂಡವಾಳಶಾಹಿ ಪರವಾದ ನೀತಿ, ನಿಲುವು, ಧೋರಣೆಗಳನ್ನು ಹೊಂದಿದೆ ಅಂತ ಆರೋಪಿಸಲಾಗ್ತಾ ಇದೆ. ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಂಟಿ ಪ್ರಾಫಿಟಿಯರಿಂಗ್ ಅಥಾರಿಟಿ ಬದಲಾಗಿ ಜಾರಿಗೆ ಬಂದ C ಬಿಐಸಿ ಕೂಡ ದುರ್ಬಲವಾಗಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಕಂಪನಿಗಳು ತಮ್ಮ ಲಾಭವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಜಿ ಎಸ್ ಟಿ ಕಡಿತವನ್ನು ಬಳಸ್ಕೊಳ್ಳೋ ಅಪಾಯ ಇದೆ. ಹೀಗಾಗಿನೇ ಜಿ ಎಸ್ ಟಿ ಕಡಿತ ಉತ್ಪಾದಕರು ಮತ್ತು ಮಾರಾಟಗಾರರಿಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿಯಂತಾಗಿದೆ ಅನ್ನೋ ಅಭಿಪ್ರಾಯಗಳಿದೆ. ಈ ಅಭಿಪ್ರಾಯ ಸುಳ್ಳಾಗಬೇಕಾದ್ರೆ ಗ್ರಾಹಕರಿಗೆ ಲಾಭ ದೊರಕಬೇಕು. ಅದಕ್ಕಾಗಿ ಮೋದಿ ಸರ್ಕಾರ ಜನಪರ ಕಾಳಜಿಯನ್ನು ಬೆಳೆಸ್ಕೊಳ್ಬೇಕು. ಕಂಪನಿಗಳ ದರ ಪರಿಷ್ಕರಣೆಯನ್ನು ಪರಿಶೀಲಿಸಬೇಕು. ಹಿಂದಿನ ಬೆಲೆಗೂ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಬದಲಾಗುವ ಬೆಲೆಗಳ ನಡುವಿನ ಅಂತರವನ್ನು ಗಮನಿಸಬೇಕು. ಜಿ ಎಸ್ ಟಿ ಲಾಭವನ್ನು ಜನಸಾಮಾನ್ಯರಿಗೆ ತಲುಪಿಸುವಂತೆ ಉತ್ಪಾದಕರ ಮೇಲೆ ಒತ್ತಡವನ್ನು ಹೇರಬೇಕು. ಹಾಗೆಯೇ ಜನಸಾಮಾನ್ಯರು ಕೂಡ ಕಂಪನಿಗಳು ಕೊಡೋ ಬಿಲ್ಗಳನ್ನು ಪರಿಶೀಲಿಸಿ ಕಂಪನಿಗಳು ಜಿ ಎಸ್ ಟಿ ಕಡಿತದ ಲಾಭವನ್ನು ಗ್ರಾಹಕರಿಗೆ ರವಾನಿಸ್ತಾ ಇಲ್ಲ ಅನ್ನೋದು ಕಂಡುಬಂದರೆ G S T dot G O V dot in ಈ ರೀತಿಯ ಸರ್ಕಾರಿ ಪೋರ್ಟಲ್ಗಳಲ್ಲಿ ದೂರನ್ನು ನೀಡಬಹುದು. ಗ್ರಾಹಕ ನ್ಯಾಯಾಲಯವನ್ನು ಸಂಪರ್ಕ ಮಾಡಬಹುದು. ಸರ್ಕಾರಿ ಮತ್ತು ಸಾಮೂಹಿಕ ಒತ್ತಡವಿಲ್ಲದಿದ್ದರೆ ಜಿ ಎಸ್ ಟಿ ಕಡಿತದ ಲಾಭ ಗ್ರಾಹಕರನ್ನ ಮುಟ್ಟೋದೇ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.